ಎಲೆಕ್ಟ್ರಾನಿಕ್ ತ್ಯಾಜ್ಯ e-waste. ಎಲೆಕ್ಟ್ರಾನಿಕ್ ತ್ಯಾಜ್ಯ ಅಥವಾ e-waste ಎಂದರೇನು? ಎಲೆಕ್ಟ್ರಾನಿಕ್ ತ್ಯಾಜ್ಯವು ಬೆಳೆಯುತ್ತಿರುವ ಜಾಗತಿಕ ಒಂದು ಸಮಸ್ಯೆಯಾಗಿದೆ. ಇದು ಬಳಸಿ ಬಿಸಾಡಿದ ವಿದ್ಯುತ್ ಮತ್ತು ಎಲೆಕ್ಟ್ರಾನಿಕ್ ಸಾಧನಗಳನ್ನು ಒಳಗೊಂಡಿದೆ. ಎಲೆಕ್ಟ್ರಾನಿಕ್ ತ್ಯಾಜ್ಯ ಅಥವಾ e-waste ಎಂದರೇನು? ಇ-ತ್ಯಾಜ್ಯ ಎಂದರೆ ಬೇಡವಾದ ತ್ಯಜಿಸಿದ ಪ್ಲಗ್ಗಳು, ವೈರ್ಗಳು, ಟೆಲಿವಿಷನ್ಗಳು, ಕಂಪ್ಯೂಟರ್ಗಳು, ಮೊಬೈಲ್ಗಳು, ಫೋನ್ಗಳು ಮತ್ತು ಗೃಹ ಉಪಯೋಗಿ ಉಪಕರಣಗಳಂತಹ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ನಾವು ಇ-ತ್ಯಾಜ್ಯ ಎಂದು ಕರೆಯುತ್ತೇವೆ. ಬೆಳೆಯುತ್ತಿರುವ ಈ ಆಧುನಿಕ ಜಗತ್ತಿನಲ್ಲಿ ನಾವು ನೀವು ಬಳಸಿ ಉಪಯೋಗಿಸದೆ ಉಳಿದಿರುವ ಎಷ್ಟೋ ವಸ್ತುಗಳನ್ನು ನಾವು ಕಾಣಬಹುದು. ಈ ತ್ಯಾಜ್ಯಗಳನ್ನು ಸರಿಯಾದ ಕ್ರಮದಲ್ಲಿ ವಿಲೇವಾರಿ ಮಾಡದೆ ಇದು ಒಂದು ಬೆಳೆಯುತ್ತಿರುವ ಜಾಗತಿಕ ಸಮಸ್ಯೆಯಾಗಿ ಪರಿಣಮಿಸಿದೆ. ಎಲೆಕ್ಟ್ರಾನಿಕ್ ತ್ಯಾಜ್ಯದಿಂದಾಗುವ ಸಮಸ್ಯೆಗಳು. ಈ ತ್ಯಾಜ್ಯಗಳನ್ನು ಸರಿಯಾಗಿ ಸಂಸ್ಕರಿಸದಿದ್ದರೆ, ವಿಲೇವಾರಿ ಮಾಡದಿದ್ದರೆ ಮತ್ತು ಮರುಬಳಕೆ ಮಾಡದಿದ್ದರೆ ಮಾನವ ಮತ್ತು ಪರಿಸರಕ್ಕೆ ಹಾನಿಕಾರಕವಾಗಿ ಪರಿಣಮಿಸುತ್ತದೆ. ಈ ತ್ಯಾಜ್ಯವು ಸೀಸ ಮತ್ತು ಪಾದರಸದಂತಹ ವಿಷಕಾರಿ ವಸ್ತುಗಳನ್ನು ಹೊಂದಿರುತ್ತವೆ. ಇವುಗಳು ಮಣ್ಣು ಮತ್ತು ನೀರಿನಲ್ಲಿ ಸೇರಿದಾಗ ಮಾನವನ ಆರೋಗ್ಯ ಮತ್ತು ಪರಿಸರದ ಮೇಲೆ ಹಾನಿಯನ್ನು ಉಂಟುಮಾಡುತ್ತವೆ. ವೇಗವಾಗಿ ಬೆಳೆಯುತ್ತಿರುವ ಇಂದಿನ ಆಧುನಿಕ ಜಗತ್ತಿನಲ್ಲಿ ಮಾನವ ಅವಶ್ಯಕತೆಗಳನ್ನು ಮೀರಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಬಳಸುತ್ತಿದ್ದಾನೆ. ಹೀಗೆ ಬಳಸಿ ಬಿಸಾಡಿಸಿದ ಎಷ್ಟೋ ಎಲೆಕ್ಟ್ರಾನಿಕ್ ತ್ಯಾಜ್ಯಗಳು ಇಂದು ಮಾರಕವಾಗಿ ಪರಿಣಮಿಸುತ್ತಿವೆ.
ಇ-ತ್ಯಾಜ್ಯದ ಮರುಬಳಕೆ. ಹದಿನಾಲ್ಕು ಅಕ್ಟೋಬರನ್ನು ವರ್ಲ್ಡ್ e-waste ಡೇ ಎಂದು ಆಚರಿಸಲಾಗುತ್ತದೆ. ಇಂದು ಅತಿ ಹೆಚ್ಚು ತ್ಯಾಜ್ಯ ಉತ್ಪಾದಿಸುತ್ತಿರುವ ಮೂರು ದೇಶಗಳೆಂದರೆ China, U S A, Bharat. ಈ ತ್ಯಾಜ್ಯವನ್ನು ಸ್ವೀಡನ್ ದೇಶವು e-waste ಟು ಎನರ್ಜಿಯಾಗಿ ಹದಿನೇಳು ಟೆರಾವ್ಯಾಟ್ ಎನರ್ಜಿಯನ್ನು ಉತ್ಪಾದಿಸುತ್ತದೆ. ಈ ವೇಸ್ಟನ್ನು ಹೀಟ್ ಮಾಡಿದಾಗ ಪ್ಲಾಸ್ಟಿಕ್, ಗೋಲ್ಡ್, ಇತರೆ ಮೆಟಲ್ ಅನ್ನು ವಿಂಗಡಿಸಲು ಸುಲಭವಾಗುತ್ತದೆ. ಈ ತ್ಯಾಜ್ಯದಿಂದ ಮ್ಯಾಗ್ನೆಟ್, ಸ್ಟೈನ್ಲೆಸ್ ಸ್ಟೀಲ್ ಮತ್ತು ಇತರೆ ವಸ್ತುಗಳನ್ನಾಗಿ ರೂಪಿಸುತ್ತಾರೆ. ಈ ತ್ಯಾಜ್ಯವನ್ನು ವಿಲೇವಾರಿ ಮಾಡುವುದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಅವಶ್ಯಕವಾಗಿದೆ.